Audio Jungle.
TEJ PRABHU NEWSಗೆ ಸ್ವಾಗತ. ಭಾರೀ ಮಳೆಯಿಂದ ಮತ್ತು ಚಿತ್ರಿ ಡ್ಯಾಮ್ನಿಂದ ಹೊರಬಿಟ್ಟ ನೀರಿನಿಂದ ಉಕ್ಕಿ ಹರಿಯುತ್ತಿರುವ ಹಿರಣ್ಯಕೇಶಿ ನದಿ ಇಂದು ಸಂಕೇಶ್ವರ ನಗರವನ್ನು ಆವರಿಸಿದೆ. ಎಲ್ಲಿ ನೋಡಿದಲ್ಲಿ ನೀರೇ ನೀರು. ಮಳೆ ನೀರು, ಚಿತ್ರಿ ಡ್ಯಾಮದ ನೀರು, ಹಿರಣ್ಯಕೇಶಿಯ ನೀರು ತುಂಬೆಲ್ಲ ಸಂಕೇಶ್ವರದ ನಾಲ್ಕನೇ ಭಾಗ ನಗರವು ನೀರನ್ನು ಆವರಿಸಿದೆ. ಐತಿಹಾಸಿಕ ಮಠವಾದ ಶ್ರೀ ಶಂಕರಲಿಂಗ ಮಠದಲ್ಲಿ ನೀರು ತುಂಬಿಕೊಂಡಿದೆ. ಮಠ ಓಣಿ, ನದಿ ಓಣಿ, ಲಕ್ಷ್ಮೀಗುಡಿ, ಗೌರಿಹಳ್ಳ ಹಾಗೂ ಜನತಾ ಪ್ಲಾಟ್, ಹಿಂದೂ ಸ್ಮಶಾನ ಭೂಮಿ, ಹೀಗೆ ಹಿರಣ್ಯಕೇಶಿ ನದಿಯ ನೀರು ತುಂಬಿ ಎಲ್ಲ ಕಡೆ ಆವರಿಸಿದೆ. ಮುಂಜಾನೆ ಇಂದು 20ಕ್ಕಿಂತ ಹೆಚ್ಚು ಕುಟುಂಬಗಳನ್ನು ನದಿಗಲ್ಲಿ, ಮಠಗಲ್ಲಿ ಇಲ್ಲಿ ಇರುವಂಥ 20ಕ್ಕಿಂತ ಹೆಚ್ಚು ಕುಟುಂಬಗಳನ್ನು ಸ್ಥಳಾಂತರ ಮಾಡಲಾಗಿದೆ. ಜನತಾ ಪ್ಲಾಟ್ಗಳಿಂದ ಕೂಡ ಕೆಲವು ಕುಟುಂಬಗಳನ್ನು ಸ್ಥಳಾಂತರ ಮಾಡಲಾಗಿದೆ. ಶಂಕರ್ಲಿಂಗ್ ಕಾರ್ಯಾಲಯ ಮತ್ತು ಸರ್ಕಾರಿ ಪ್ರಾಥಮಿಕ ಉರ್ದು ಶಾಲೆಯಲ್ಲಿ ಗಂಜಿ ಕೇಂದ್ರ ಈಗಾಗಲೇ ಪ್ರಾರಂಭ ಮಾಡಲಾಗಿದೆ. ಅಲ್ಲಿ ಈ ಕುಟುಂಬಗಳನ್ನು ಸ್ಥಳಾಂತರಿಸಲಾಗಿದೆ. ಶಂಕರಲಿಂಗ ಮಠದ ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳು, ಶ್ರೀ ಶಂಕರಲಿಂಗ ಮಠ ಸಂಕೇಶ್ವರ್ ಇವರನ್ನು ಕೂಡ ಸಂಗೊಳ್ಳಿ ರಾಯಣ್ಣ ನಗರದಲ್ಲಿರುವ ಕುಲಕರ್ಣಿ ಇವರ ಮನೆಯಲ್ಲಿ ಸ್ಥಳಾಂತರಿಸಲಾಗಿದೆ. ಮಠದ ಆಕಳುಗಳನ್ನು, ದನಗಳನ್ನು, ಸಾಕು ಪ್ರಾಣಿಗಳನ್ನು ಕೂಡ ಸ್ಥಳಾಂತರಿಸಲಾಗಿದೆ. ಹಗಲು ಇರುಳು ಮಳೆ ನೀರು ಎನ್ನದೆ ಸಂಕೇಶ್ವರದ CPI Shivasharana Auji ಸಾಹೇಬರು, ಪುರಸಭೆಯ ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್ ಬೆಳವಿ ಸರ್ ನಿಗಾವಹಿಸಿ ಪರಿಶ್ರಮ ಪಟ್ಟು ಜನರನ್ನು ಸುರಕ್ಷಿತವಾಗಿ ಸ್ಥಳಾಂತರಿಸಲು ಪ್ರಯತ್ನ ಮಾಡುತ್ತಿದ್ದಾರೆ. ಪುರಸಭೆ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ, ಮುಖಂಡರು, ಮಾಳಭಾಗದ ಯುವಕರು, ಮಠಗಲ್ಲಿಯ ತರುಣರು, ಮಠದ ಭಕ್ತರು ಈ ಕಾರ್ಯದಲ್ಲಿ ತೊಡಗಿದ್ದಾರೆ. ಪ್ರವಾಹದ ಭೀತಿ ಇನ್ನೂ ಹೆಚ್ಚಾಗುವ ಲಕ್ಷಣ ಇರುತ್ತದೆ. ಸಂಕೇಶ್ವರದಲ್ಲಿ ಎಲ್ಲಿ ನೋಡಿದಲ್ಲಿ ನೀರು ನೀರೇ, ಹೊಳೆ ದಂಡೆಯಲ್ಲಿ ನೀರೇ ನೀರು ಕಂಡು ಬರ್ತಾ ಇದೆ. ಪ್ರವಾಹದ ಭೀತಿ ಹೆಚ್ಚಾಗುತ್ತಾ ಇದೆ. TEJ PRABHU NEWS, Sankeshwar.
ಹಾಂ, ಬರ್ आता.
TEJ PRABHU NEWSಗೆ ಸ್ವಾಗತ. ಭಾರೀ ಮಳೆಯಿಂದ ಮತ್ತು ಚಿತ್ರಿ ಡ್ಯಾಮ್ನಿಂದ ಹೊರಬಿಟ್ಟ ನೀರಿನಿಂದ ಉಕ್ಕಿ ಹರಿಯುತ್ತಿರುವ ಹಿರಣ್ಯಕೇಶಿ ನದಿ ಇಂದು ಸಂಕೇಶ್ವರ ನಗರವನ್ನು ಆವರಿಸಿದೆ. ಎಲ್ಲಿ ನೋಡಿದಲ್ಲಿ ನೀರೇ ನೀರು. ಮಳೆ ನೀರು, ಚಿತ್ರಿ ಡ್ಯಾಮದ ನೀರು, ಹಿರಣ್ಯಕೇಶಿಯ ನೀರು ತುಂಬೆಲ್ಲ ಸಂಕೇಶ್ವರದ ನಾಲ್ಕನೇ ಭಾಗ ನಗರವು ನೀರನ್ನು ಆವರಿಸಿದೆ. ಐತಿಹಾಸಿಕ ಮಠವಾದ ಶ್ರೀ ಶಂಕರಲಿಂಗ ಮಠದಲ್ಲಿ ನೀರು ತುಂಬಿಕೊಂಡಿದೆ. ಮಠ ಓಣಿ, ನದಿ ಓಣಿ, ಲಕ್ಷ್ಮೀಗುಡಿ, ಗೌರಿಹಳ್ಳ ಹಾಗೂ ಜನತಾ ಪ್ಲಾಟ್, ಹಿಂದೂ ಸ್ಮಶಾನ ಭೂಮಿ, ಹೀಗೆ ಹಿರಣ್ಯಕೇಶಿ ನದಿಯ ನೀರು ತುಂಬಿ ಎಲ್ಲ ಕಡೆ ಆವರಿಸಿದೆ. ಮುಂಜಾನೆ ಇಂದು 20ಕ್ಕಿಂತ ಹೆಚ್ಚು ಕುಟುಂಬಗಳನ್ನು ನದಿಗಲ್ಲಿ, ಮಠಗಲ್ಲಿ ಇಲ್ಲಿ ಇರುವಂಥ 20ಕ್ಕಿಂತ ಹೆಚ್ಚು ಕುಟುಂಬಗಳನ್ನು ಸ್ಥಳಾಂತರ ಮಾಡಲಾಗಿದೆ. ಜನತಾ ಪ್ಲಾಟ್ಗಳಿಂದ ಕೂಡ ಕೆಲವು ಕುಟುಂಬಗಳನ್ನು ಸ್ಥಳಾಂತರ ಮಾಡಲಾಗಿದೆ. ಶಂಕರ್ಲಿಂಗ್ ಕಾರ್ಯಾಲಯ ಮತ್ತು ಸರ್ಕಾರಿ ಪ್ರಾಥಮಿಕ ಉರ್ದು ಶಾಲೆಯಲ್ಲಿ ಗಂಜಿ ಕೇಂದ್ರ ಈಗಾಗಲೇ ಪ್ರಾರಂಭ ಮಾಡಲಾಗಿದೆ. ಅಲ್ಲಿ ಈ ಕುಟುಂಬಗಳನ್ನು ಸ್ಥಳಾಂತರಿಸಲಾಗಿದೆ. ಶಂಕರಲಿಂಗ ಮಠದ ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳು, ಶ್ರೀ ಶಂಕರಲಿಂಗ ಮಠ ಸಂಕೇಶ್ವರ ಇವರನ್ನು ಕೂಡ ಸಂಗೊಳ್ಳಿ ರಾಯಣ್ಣ ನಗರದಲ್ಲಿರುವ ಕುಲಕರ್ಣಿ ಇವರ ಮನೆಯಲ್ಲಿ ಸ್ಥಳಾಂತರಿಸಲಾಗಿದೆ. ಮಠದ ಆಕಳುಗಳನ್ನು, ದನಗಳನ್ನು, ಸಾಕು ಪ್ರಾಣಿಗಳನ್ನು ಕೂಡ ಸ್ಥಳಾಂತರಿಸಲಾಗಿದೆ. ಹಗಲು ಇರುಳು, ಮಳೆ ನೀರು ಎನ್ನದೆ ಸಂಕೇಶ್ವರದ CPI Shivasharana Auji ಸಾಹೇಬರು, ಪುರಸಭೆಯ ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್ ಬೆಳವಿ ಸರ್ ನಿಗಾವಹಿಸಿ ಪರಿಶ್ರಮ ಪಟ್ಟು ಜನರನ್ನು ಸುರಕ್ಷಿತವಾಗಿ ಸ್ಥಳಾಂತರಿಸಲು ಪ್ರಯತ್ನ ಮಾಡುತ್ತಿದ್ದಾರೆ. ಪುರಸಭೆ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ, ಮುಖಂಡರು, ಮಾಳಭಾಗದ ಯುವಕರು, ಮಠಗಲ್ಲಿಯ ತರುಣರು, ಮಠದ ಭಕ್ತರು ಈ ಕಾರ್ಯದಲ್ಲಿ ತೊಡಗಿದ್ದಾರೆ. ಪ್ರವಾಹದ ಭೀತಿ ಇನ್ನೂ ಹೆಚ್ಚಾಗುವ ಲಕ್ಷಣ ಇರುತ್ತದೆ. ಸಂಕೇಶ್ವರದಲ್ಲಿ ಎಲ್ಲಿ ನೋಡಿದಲ್ಲಿ ನೀರು ನೀರೇ, ಹೊಳೆ ದಂಡೆಯಲ್ಲಿ ನೀರೇ ನೀರು ಕಂಡು ಬರ್ತಾ ಇದೆ. ಪ್ರವಾಹದ ಭೀತಿ ಹೆಚ್ಚಾಗುತ್ತಾ ಇದೆ. TEJ PRABHU NEWS, Sankeshwar.
ಹಸ್ತಿ.
ಹಸ್ತಿ.
ಒಳಗೆ ಬಂದರು. ಸಂಕೇಶ್ವರ ಹತ್ತಿರ ಇರುವ ಬೈಪಾಸ್ NH 4 highway road damage ಆಗಿದೆ, ಇಲ್ಲಿ ಕಂಡು ಬರ್ತಾ ಇದೆ. ಇದು ಹೊಳೆ ದಡದಲ್ಲಿ ಕತ್ತರಿಸಿ ಬೀಳುತ್ತಾ ಇದೆ.